ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಾ ಅಂತ ಕೇಳ್ತಾನೆ ಇರ್ತೀರಾ. ಓಕೆ, ಪರವಾಗಿಲ್ಲ ಅಂತ ಹೇಳ್ಬೋದು. ನನ್ನ ವ್ಲಾಗ್ಸ್ ಡೈಲಿ ನೋಡ್ತಾನೆ ಇದ್ದೀರಾ, ಸಜೆಷನ್ಸ್ ಮಾಡ್ತಾನೆ ಇದ್ದೀರಾ. ಸೊ ಅದನ್ನು ಕೂಡ ನಾನು ಫಾಲೋ ಮಾಡ್ತಾ ಇದ್ದೀನಿ ಖಂಡಿತ. ಸೊ ಇದು ಟೂ ಡೇಸ್ ವ್ಲಾಗ್ ಆಗಿರುತ್ತೆ.
ಮಾಡಿದ್ದೀನಿ.
ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ನನ್ನ ಮಕ್ಕಳು ಈ ನಡುವೆ ಯಾಕೋ ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕಿಗೆಲ್ಲ ಎದ್ದು ಕೂತ್ಕೊಂಡ್ಬಿಡ್ತಾರೆ ಬೆಳಗ್ಗೆ. ಮುಂಚೆ ಎಲ್ಲ ನೈನ್ ತರ್ಟಿಗೆ ಎದ್ದೋಳೋರು, ಟೆನ್ ಓ ಕ್ಲಾಕಿಗೆ ಎದ್ದೋಳೋರು. ನಾನು ಅಷ್ಟ್ರಲ್ಲಿ ಪೊಂಗಲೆಲ್ಲ ಮಾಡಿಕೊಂಡು ಟಿಫನು ಕೂಡ ಮಾಡ್ಕೊಂಡ್ವಿ. ನಾಲ್ಕು ಜನನೂ ಪೊಂಗಲೇ ತಿಂದ್ವಿ. ನನ್ನ ಮಗಂಗೆ ಸ್ವಲ್ಪ ಖಾರ ಕಮ್ಮಿ ಹಾಕಿದ್ದೆ ಅಂತ ಹೇಳಿ ಧೈರ್ಯವಾಗಿ ಕೊಟ್ಟೆ. ನೋಡಿ, ಒಂದು ಇಂಪಾರ್ಟೆಂಟ್ ಕೆಲಸ ಮಾಡ್ಬೇಕು ನಾನು. ರಾಗಿ ಸರಿ ಎಲ್ಲ ಖಾಲಿ ಆಯಿತು, ಅಮ್ಮ ಮಾಡಿಟ್ಟು ಹೋಗಿದ್ದು. ಅಮ್ಮ ಹೇಳ್ತಾನೆ ಇದ್ರು, ರಾಗಿನ ಒಣಗಾಕ್ಬೇಕು, ಇನ್ನೇನು ಖಾಲಿ ಆಗುತ್ತೆ ಅಂತ ಹೇಳಿ. ಸೊ ನಾನೇ ಎಲ್ಲ ಕಂಪ್ಲೀಟ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ತೆಗ್ದಿದ್ದೀನಿ. ಒಂದು ಮೂರರಿಂದ ನಾಲ್ಕು ಗ್ಲಾಸ್ ಅಷ್ಟು ರಾಗಿ ಹಾಕೊಂಡೆ. ರಾಗಿನ ಡ್ರಮ್ಮಿಗೆ ಹಾಕಿ ತುಂಬಿಡ್ಸಿದ್ದೆ. ಪೇಂಟಿಂಗ್ ಮಾಡುವಾಗ ಸುಮ್ಮನೆ ಎಲ್ಲ ಸ್ಪಾಯ್ಲ್ ಆಗುತ್ತೆ, ನೀರು ಗೀರೆಲ್ಲ ಬಿದ್ದು, ಇಲ್ಲಾಂದರೆ ಮುಗ್ಲತ್ತುತ್ತೆ, ಇನ್ ಕೇಸ್ ಏನಾದರೂ ಇಲಿ ಗಿಲಿ ಸೇರ್ಕೊಂಬಿಟ್ರೆ ಅದೊಂದು ಪ್ರಾಬ್ಲಮ್ ಆಗ್ಬಿಡುತ್ತಲ್ಲಪ್ಪ ಅಂತ ಹೇಳಿ ಡ್ರಮ್ಮಿಗೆ ಹಾಕ್ಸ್ಬಿಟ್ಟಿದ್ದೆ ಕಂಪ್ಲೀಟು. ಸುಮ್ಮನೆ ವೇಸ್ಟ್ ಆಗುತ್ತೆ ಇಷ್ಟೊಂದೆಲ್ಲ ಇದೆ ಅಂತ ಹೇಳಿ. ತುಂಬಾನೇ ಧೂಳು ಕಸ ಕಡ್ಡಿ ಎಲ್ಲ ಇತ್ತು. ಸೊ ಹಾಗಾಗಿ ಒಂದು ಹತ್ತರಿಂದ ಹದಿನೈದು ಸಲ ವಾಶ್ ಮಾಡಿದ್ದೀನಿ. ನೀವು ನಂಬಲ್ಲ, ಅಷ್ಟು ನೆನೆಸಿ ನೆನೆಸಿ ವಾಶ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಧೂಳಿತ್ತು, ಕಡ್ಡಿಗಳು ಬರುತ್ತಲ್ಲ ಅದೆಲ್ಲ ಸಿಕ್ಕಾಪಟ್ಟೆ ಇತ್ತು. ಎಷ್ಟು ತೊಳೆದ್ರು ತೊಳೆದ್ರು ಅದು ಬರ್ತಾನೆ ಇತ್ತು. ನೀವೇ ನೋಡ್ತಾ ಇರ್ಬೋದು ಇಲ್ಲಿ. ಮಕ್ಳಿಗೆ ಕೊಡೋವಂಥ ಪದಾರ್ಥನ ಸ್ವಲ್ಪ ಸೂಕ್ಷ್ಮವಾಗಿ ನೋಡಿನೇ ಕೊಡಬೇಕು ಅಂತ ಹೇಳಿ, ಟೈಮ್ ಆದರೂ ಪರವಾಗಿಲ್ಲ ಅಂತ ಹೇಳಿ ನಿಧಾನಕ್ಕೆ ನೋಡಿ ತೊಳೆದು ಹಾಕ್ತಾ ಇದ್ದೆ. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ. ಬಟ್ ನನಗೆ ಬೇಜಾರಂದರೆ ಬೇಜಾರಾಗೋಯ್ತು, ಇದೇನಪ್ಪ ರಾಗಿ ಸರಿ ಇಷ್ಟು ಬೇಗ ಖಾಲಿ ಆಗೋಯ್ತು ಅಂತ ಹೇಳಿ. ಮೇಲ್ಗಡೆ ಟೆರೆಸ್ ಮೇಲೆ ಒಣಗಾಕೋಣ ಅಂತ ತೊಗೊಂಡು ಹೋಗ್ತಾ ಇದ್ದೆ. ಇನ್ನೇನು ಬಿಸಿಲಿತ್ತಲ್ಲ, ಬೇಗನೆ ಒಣಗೋಗುತ್ತೆ. ಒಂದು ತ್ರೀ ಟು ಫೋರ್ ಅವರ್ಸು ತುಂಬಾ ಜಾಸ್ತಿ ಆಯಿತು, ಬೇಗ ಒಣಗೋಗುತ್ತೆ. ಈ ಕಾಟನ್ ಬಟ್ಟೆ ಬರುತ್ತಲ್ಲ, ಪಂಚೆ ಬಟ್ಟೆ, ಅದ್ರಲ್ಲಿ ಹಾಕಿದ್ರೆ ಸಾಕು, ಆರಾಮ್ಸೆ ಒಣಗೋಗುತ್ತೆ. ನಂಗೆ ಏನು ಬೇಜಾರಾಗ್ತಿತ್ತು ಅಂತಂದರೆ, ಅಮ್ಮ ಇದ್ದಾಗ ಮಕ್ಕಳಿಗೆ ಗ್ರೇಪ್ ವಾಟ್ರಿಂದ ಹಿಡ್ದು ಸಿರ್ಲ್ಯಾಕ್, ರಾಗಿ ಸರಿ, ಊಟ ಏನು ಕೊಡೋದು ಬಿಡೋದು ಪ್ರತಿಯೊಂದೂ ನೋಡೋರು. ಇವಾಗ ನನ್ಗೆ ಯಾವುದೂ ಒಂಥರ ಕಷ್ಟ ಅಂತಲ್ಲ, ನನಗೆ ಪ್ರತಿಯೊಂದೂ ನೆನ್ಸ್ಕೊಂಡು ನೆನ್ಸ್ಕೊಂಡು ನನಗೆ ಎಷ್ಟೆಲ್ಲ ಜವಾಬ್ದಾರಿ ಎಷ್ಟೆಲ್ಲ ಜವಾಬ್ದಾರಿ ಅಂತ ಅದು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ನನಗೆ. ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ಅನ್ನೋದಕ್ಕಿಂತ ಈ ಒಂದು ಕಹಿ ವಾಸ್ತವನ ನನಗೆ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ.
ಇತ್ತೀಚೆಗೆ ಸೆಲ್ಫ್ ಟೈಮ್, ಸೆಲ್ಫ್ ಕೇರ್ ಮತ್ತು ನಮಗೋಸ್ಕರ ನಾವು ಟೈಮು ಇಟ್ಕೋಬೇಕು ಅನ್ನೋದೇ ಮರ್ತೋಗಿದೆ ನನಗೆ. ಎಲ್ರಿಗೂ ಹೀಗೆ ಆಗುತ್ತೆ, ನನ್ನ ಥರನೇ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಈ ಒಂದು ಬ್ಯುಸಿ ಲೈಫಲ್ಲಿ ನಮಗೆ ನಾವು ಟೈಮ್ ಕೊಟ್ಕೊಳ್ಳೋದು, ನಮಗೆ ನಾವು ಕೂತ್ಕೊಳ್ಳೋದು ಒಂದು ಐದು ನಿಮಿಷ, ಐದು ನಿಮಿಷ ಅಲ್ಲ, ಒಂದು ನಿಮಿಷ ಕೂತ್ಕೊಳ್ಳೋಕ್ಕೂ ಟೈಮ್ ಇಲ್ಲ ಇವಾಗ ನನಗೆ. ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಆಗುತ್ತೆ, ಪ್ರಾಬಬ್ಲಿ ಪ್ರಾಬಬ್ಲಿ ಎಲ್ಲ ಹಾಗೆ ಆಗುತ್ತೆ. ಮದುವೆ, ಮಕ್ಕಳು, ಗಂಡ, ಸಂಸಾರ ಅಂತ ನೋಡಿಕೊಂಡು ನಮಗೆ ನಾವು ಕೇರೆ ಮಾಡ್ಕೊಳ್ಳಲ್ಲ ಕೆಲವೊಂದ್ಸಲಿ. ಸೊ ನಮಗೂ ಕೂಡ ಈಗ ಹಾಗೆ ಆಗಿರೋದು, ನನಗೂ ಕೂಡ. ನೋಡಿ, ಇವಾಗ ದ್ರಾಕ್ಷಿ ತಿನ್ನೋಣ ಅಂತ ಅಂದ್ಬಿಟ್ಟು ರಾಗಿ ಎಲ್ಲ ಹಾಕ್ಬಿಟ್ಟು ಬಂದಿದ್ದೀನಿ, ಕುತ್ಕೊಂಡಿದ್ದೀನಿ ದ್ರಾಕ್ಷಿ ತಿನ್ನೋಣ. ಮಗಳು ಮಗ ಇಬ್ರು ಮಲಗಿದ್ದಾರೆ. Five minutes ten minutes at least ನಮಗೋಸ್ಕರ ನಾವು ಟೈಮ್ ಕೊಟ್ಕೋಬೇಕು ನಮ್ಮ ಒಂದು ಬ್ಯುಸಿ ಶೆಡ್ಯೂಲಲ್ಲಿ. ಬಟ್ ಆಗಲ್ಲ. ನಮ್ಮ ಅಮ್ಮಂದ್ರೆಲ್ಲ ಯಾವ ರೀತಿ ಟೈಮ್ ಮಾಡ್ಕೊಂಬಂದಿದಾರೋ ಗೊತ್ತಿಲ್ಲ. ನಿಜವಾಗ್ಲೂ ಎಲ್ಲ ಅಮ್ಮಂದ್ರಿಗೂ ಹ್ಯಾಟ್ಸ್ ಆಫ್ ಹೇಳಬೇಕು. ನಿಜಕ್ಕೂ ಗ್ರೇಟ್, ತುಂಬಾನೇ ಗ್ರೇಟು. ಮಕ್ಳಿಗೋಸ್ಕರನೇ ಅವ್ರ ಜೀವನ ಮುಡಿಪಾಗಿಟ್ಟಿರೋರಿಗೆ ತುಂಬ ಥ್ಯಾಂಕ್ಫುಲ್ ಆಗಿರ್ಬೇಕು ನಾವು. ಸೊ ಇವಾಗ ನೆಕ್ಸ್ಟು ರಾಗಿ ಒಣಗಾಕಿದ್ದೀನಿ ನಾನು ಸ್ವಲ್ಪ. ಇವಾಗ ರಾಗಿ ಎಲ್ಲ ನೆನಾಕಿದ್ದೀನಿ, ಒಣಗಾಕಿದ್ದೀನಿ. ಸೊ ಇವಾಗ ನೆಕ್ಸ್ಟು ಗೋಧಿ ಒಂದು ತರ್ಬೇಕನ್ಸುತ್ತೆ, ಬಾಕಿ ಎಲ್ಲ ಮನೇಲೇ ಇದೆ. ನೀವು ಕೇಳ್ಬೋದು, ಏನಕ್ಕೆ ಇಷ್ಟೊಂದೆಲ್ಲ ರಿಸ್ಕ್ ತಗೊಂಡು ಮಾಡ್ತೀರಾ, ಸುಮ್ಮನೆ ಹೊರ್ಗಡೆ ತಗೊಂಡ್ ಬನ್ನಿ ಹಂಗೆ ಹಿಂಗೆ ಅಂತ. ಬಟ್ ಊರಿನ ರಾಗಿನೇ ಸ್ಟಾಕ್ ಇದೆ ನಮ್ಮ ಮನೇಲಿ. ಆಮೇಲೆ ತುಂಬಾ ಐಟಮ್ಸು, ಕಾಳುಗಳು ಅದೆಲ್ಲ ಇದಾವೆ ಮನೇಲೇ ಇರೋದ್ರಿಂದ ಸ್ವಲ್ಪ ಯೂಸ್ ಮಾಡ್ಕೊಳ್ಳೋಣ, ಅದನ್ನ ಏನಕ್ಕೆ ವೇಸ್ಟ್ ಮಾಡ್ಲಿ ಅಲ್ವಾ. ಸೊ ಹಂಗಾಗಿ ಅಮ್ಮ ಮಾಡಿರೋದು ನನಗೆ ಗೊತ್ತಿದೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ರು ಅಂತ. ಗೋಧಿ ಒಂದ್ ತರಬೇಕು, ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ತರಬೇಕು. ಸೊ ಹಂಗಾಗಿ ಅದನ್ನೆಲ್ಲ ತಗೊಂಡ್ ಬರ್ತೀನಿ, ನಾನೇ ಪ್ರಿಪೇರ್ ಮಾಡ್ತೀನಿ. ಜಾಸ್ತಿ ಅಂತ ಏನ್ ಮಾಡಿಲ್ಲ, ಒಂದ್ ತಿಂಗಳು ಒಂದೂವರೆ ತಿಂಗಳು ಆಗೋಷ್ಟು ಅಳತೆ ತಗೊಂಡ್ ಮಾಡಿದೀನಿ. ನೋಡೋಣ, ಇವಾಗ ಅಂಗಡಿಗೆ ಬೇರೆ ಹೋಗ್ಬೇಕು, ಇಬ್ರು ಮಲ್ಕೊಂಡಿದ್ದಾರೆ ಮಕ್ಕಳು. ಸೊ ಅಷ್ಟರಲ್ಲಿ ಬೇಗ ಹೋಗಿ ಏನೇನ್ ಬೇಕು ಬಾಕಿ ಐಟಮ್ಸ್ ಎಲ್ಲ ತರ್ತೀನಿ. ಸುಮ್ಮನೆ ಮನೇಲಿರೋದೆಲ್ಲ ಏನಕ್ಕೆ ಸುಮ್ಮನೆ ವೇಸ್ಟ್ ಮಾಡಲಿ, ಅಂಗಡಿಯಿಂದ ತಂದು ತಂದು ಸ್ಟಾಕ್ ಇಟ್ಕೊಂಡು ಸುಮ್ಮನೆ ವೇಸ್ಟ್ ಆಗುತ್ತೆ. ಫಸ್ಟು ಮನೇಲಿರೋದು ಖಾಲಿ ಮಾಡ್ತೀನಿ, ಆಮೇಲೆ ಬೇರೆ ಐಟಮ್ಸ್ ತರ್ತೀನಿ. ಸೊ ಇವಾಗ ಸ್ವಲ್ಪ ದ್ರಾಕ್ಷಿ ಎಲ್ಲ ತಿನ್ಕೊಂಡು ಹೋಗ್ತೀನಿ ಅಂಗಡಿಗೆ ನಾನು.
ಎಲ್ಲ ಏನೇನು ಬೇಕೋ ಐಟಮ್ಸ್ ಎಲ್ಲ ತೊಗೊಂಡು ಬಂದೆ. ಆಮೇಲೆ ಮಧ್ಯಾಹ್ನಕ್ಕೆ ಸ್ವಲ್ಪ ರಸಮ್ ಆ ಥರ ಮಾಡೋಣ, ಎಲ್ರಿಗೂ ಸ್ವಲ್ಪ ಕೋಲ್ಡ್ ಆ ಥರ ಎಲ್ಲ ಆಗಿತ್ತಲ್ಲ, ಸೊ ಗಂಟ್ಲು ಸರೋಗುತ್ತೆ ಮೆಣಸು ಆ ಥರ ಎಲ್ಲ ತಿಂದರೆ ಅಂದ್ಬಿಟ್ಟು ರಸಮ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡೆ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು ಈ ರಸಮ್ನ. ನಮ್ಮನೇಲಿ ಇಷ್ಟಪಟ್ಟು ತಿಂತಾರೆ. ಸೊ ಎಲ್ರಿಗೂ ರಸಮ್ ಅಂತ ಅಂದರೆ ಫೇವ್ರೆಟ್ ಆಗಿರುತ್ತೆ. ಸೊ ನಾನು ಈ ಥರ ಪ್ರಿಪೇರ್ ಮಾಡಿದೆ. ನುಣ್ಣಗೆ ಬೇಕಾದರೆ ನುಣ್ಣಗೂ ರುಬ್ಕೊಬೋದು, ನಾನು ಸ್ವಲ್ಪ ತರ್ತರಿಯಾಗಿರಲಿ ಅಂತ ಅಂದ್ಬಿಟ್ಟು ಈ ಟೈಪಲ್ಲಿ ರುಬ್ಕೊಂಡಿದ್ದೀನಿ. ನನ್ಗೆ ಹಿಂಗಿದ್ರೆ ಇಷ್ಟ. ಸೊ ಹಾಗಾಗಿ ಮಕ್ಳಿಗೂ ಸಹ ಆರಾಮಾಗಿ ಕೊಡ್ಬೋದು. ಅವ್ರಿಗೂ ಸಹ ಏನಾದರೂ ಗಂಟ್ಲು ಕೋಲ್ಡ್ ಆಗಿದ್ರೆ ಇಲ್ಲ ಕಿಚ ಕಿಚ ಅಂತಿದ್ರೆ ಗಂಟ್ಲು ತುಂಬಾನೇ ಯೂಸ್ ಆಗುತ್ತೆ ಈ ಒಂದು ರಸಮ್ಮು. ಸ್ವಲ್ಪ ಟೊಮ್ಯಾಟೊನ ಜಾಸ್ತಿನೇ ಹಾಕೊಂಡಿದ್ದೆ ನಾನು. ನನಗೆ ಪರ್ಸ್ನಲಾಗಿ ಟೊಮೆಟೊ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಸೊ ಕಂಪ್ಲೀಟ್ ಇದ್ರಲ್ಲಿ ನಾನು ಅರ್ಶಿನ ಹಾಕಿದ್ದೆ, ಸ್ವಲ್ಪ ಉಪ್ಪು ಹಾಕೊಂಡಿದ್ದೆ. ಅದು ಬಿಟ್ಟರೆ ಬೇರೆ ಇನ್ನೇನು ಹಾಕಿಲ್ಲ. ರಸಂ ಪೌಡ್ರು ಇದ್ದವರು ರಸಂ ಪೌಡ್ರೂ ಸಹ ಹಾಕೊಬೋದು. ನಾನು ಯಾವತ್ತೂ ರಸಂ ಪೌಡ್ರಲ್ಲಿ ರಸಂ ಮಾಡಿಲ್ಲ. ನೆಕ್ಸ್ಟ್ ನೋಡೋಣ, ಯಾವಾಗಾದ್ರೂ ತಂದರೆ ಟ್ರೈ ಮಾಡ್ತೀನಿ. ರಸಂ ಒಂದು ಸಿಕ್ಕಾಪಟ್ಟೆ ಸೂಪರಾಗಿತ್ತು. ಅದಾದಮೇಲೆ ನಾನು ಸ್ವಲ್ಪ ಪನ್ನೀರ್ ಇತ್ತು ಅಂತ ಹೇಳಿ ಈ ಥರ ಫ್ರೈ ಮಾಡ್ಕೊಂಡಿದ್ದೆ. ಸ್ವಲ್ಪ ಪಿಜ್ಜಾ ಅದು ಪೌಡರ್ ಇತ್ತು, ಆರಿಗ್ಯಾನೋ, ಆಮೇಲೆ ಪೆಪ್ಪರು ಸಾಲ್ಟು ಇಷ್ಟೇ ಹಾಕಿದ್ದಿದ್ದು ನಾನು. ಕೊತ್ತಂಬರಿ ಸೊಪ್ಪು ಆಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೆ. ದೋಸೆ ಇತ್ತು, ದೋಸೆ ಹಿಟ್ಟಿತ್ತು, ಅದಕ್ಕೆ ಈರುಳ್ಳಿ ದೋಸೆ ಮಾಡಿಕೊಂಡು ಮಧ್ಯಾಹ್ನಕ್ಕೆ ನಾನು ಈ ರೀತಿ ಲಂಚ್ ಪ್ರಿಪೇರ್ ಮಾಡ್ಕೊಂಡು ತಿಂದೆ. ನಂಗೆ ತುಂಬ ಜನ ಹೇಳ್ತಾನೆ ಇರ್ತೀರ, ಹೆಲ್ತಿ ಫುಡ್ ತಿನ್ನಿ ನೀವು, ಹೆಲ್ತಿ ಫುಡ್ ತಿನ್ನಿ ಚೆನ್ನಾಗಿ ಆಗ್ತೀರಾ ಅಂತ. ಇದು ಮಸಾಲ ಮಜ್ಜಿಗೆ ತಗೊಂಡಿದ್ದೆ, ಸ್ವಲ್ಪ ರಸಮು ಮತ್ತು ರೈಸು, ಇಷ್ಟೆಲ್ಲ ಲಂಚ್ ಮಾಡಿಕೊಂಡೆ ನಾನು ಹೆಲ್ತಿಯಾಗಿ. ನಾನು ಅಂದ್ಕೊಂಡಿದ್ದೀನಿ ಇದು ಹೆಲ್ತಿ ಅಂತ, ನಿಮ್ಗೆ ಯಾವ ರೀತಿ ಅನಿಸ್ತು ಗೊತ್ತಿಲ್ಲ. ಸ್ವಲ್ಪ ಕಡ್ಡಿ ಕಲ್ಲು ಆ ಥರ ಇದ್ದರೆ ಹೋಗಲಿ ಅಂತ ಹೇಳಿ ಮರ ತಗೊಂಡು ಕೇರ್ಕೊತಾ ಇದ್ದೆ. ಸುಮ್ಮನೆ ಯಾಕೆ ಆಮೇಲೆ ಮಕ್ಕಳು ಮರಿ ತಿನ್ನೋದು, ಆಮೇಲೆ ಗಂಟ್ಲು ಗಿಂಟ್ಲಿಗೆ ಸಿಗಾಕೊಳ್ಳೋದು, ಮತ್ತು ಇಂಡೈಜೆಷನ್ ಆಗೋದು, ಆಮೇಲೆ ಲೂಸ್ ಮೋಷನ್ ಆ ಥರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿ ತುಂಬಾ ಕೇರ್ ಮಾಡಿ ನೋಡ್ತಾ ಇದ್ದೆ ನಾನು. ಅದಾದಮೇಲೆ ಮನೆಗೆ ನಮ್ಮ ಅಪ್ಪನ ಫ್ರೆಂಡ್ ಬಂದಿದ್ರು. ನಮ್ಮ ಅಪ್ಪನೇ ಕಾಫಿ ಟೀಗೆಲ್ಲ ಇಡ್ತಾರೆ ಯಾರಾದರೂ ಬಂದರೆ. ಸೊ ಹಂಗೆ ಕಾಫಿ ಮಾಡ್ತಾಯಿದ್ರು. ಆಮೇಲೆ ಹೋಗಮ್ಮ ಪೂಜೆ ಮಾಡು ಹೋಗಮ್ಮ, ಪೂಜೆ ಮಾಡಿ ಹೋಗಮ್ಮ ಅಂತ ಹೇಳ್ತಾನೆ ಇದ್ರು. ಅದಕ್ಕೆ ನಾನು ಹೋದೆ ಫೈನಲಿ ಪೂಜೆಗೋಸ್ಕರ ಹೂವು ಮತ್ತು ಇಲ್ಲೇ ಮಾವಿನ ಮರದಲ್ಲಿ ಮಾವಿನ ಎಲೆನೇ ಕಿತ್ಕೊಂಬಂದು ಕಳ್ಸಿಕ್ಕಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಎಷ್ಟೊತ್ತಮ್ಮ ನೀನು ಪೂಜೆ ಮಾಡೋದು, ಬೆಳಗ್ಗೆನೆ ಮಾಡೋದಲ್ವೇನಮ್ಮ, ಹೋಗಮ್ಮ ಅಂತ ಹೇಳ್ತಾನೆ ಇದ್ರು. ಹಂಗೂ ಹಿಂಗೂ ಹೊರಟೆ ನಾನು. ನೋಡ್ತಾ ಇರ್ಬೋದು ನೀವು. ಇವಾಗ ನನ್ನ ಸಿಚುಯೇಷನ್ ಹೆಂಗಾಗ್ಬಿಟ್ಟಿದೆ ಅಂದರೆ, ನನಗೆ ಪೂಜೆ ಮಾಡೋಕ್ಕೆ ಮನಸ್ಸಿಲ್ಲ, ದೇವ್ರ ಮೇಲೆ ಇನ್ನೂ ಕೋಪ ಇದೆ ನನಗೆ. ಆದರೆ ನಮ್ಮಪ್ಪ ಬೇಜಾರು ಮಾಡ್ಕೊತಾರಲ್ಲ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀವಿಲ್ಲಿ. ಆ್ಯಂಡ್ ನನ್ನ ಮಕ್ಕಳನ್ನ ಮುಂದೆ ಇಟ್ಕೊಂಡು ಅವ್ರ ಕೈಲೇನೆ ನಾನು ಪೂಜೆ ಮಾಡಿಸೋದು. ಈ ಕಡೆ ನಮ್ಮಪ್ಪ ಏನಾದರೂ ನೋಡಿದ್ರೆ ಬೇಜಾರು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು. ನಮ್ಮಪ್ಪಂಗೆ ಗೊತ್ತು ಇವಳು ಕೋಪ ಇದೆ ಅಂತ ಹೇಳಿ, ಆದರೂ ನಮ್ಮಪ್ಪನ ಮುಂದೆ ನಾನು ತೋರಿಸ್ಕೊಳ್ಳಲ್ಲ, ಸುಮ್ಮನೆ ಬೇಡ ಬೇಜಾರು ಮಾಡ್ಕೊತಾರೆ ಅಂತ. ಫೈನಲಿ ಸಂಜೆ ಪೂಜೆ ಎಲ್ಲ ಮುಗಿಸಿದ್ವಿ. ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಫ್ರೆಂಚ್ ಫ್ರೈಸೇ ಇತ್ತಲ್ವ, ಅದನ್ನೇ ಖಾಲಿ ಮಾಡೋಣ, ಎಷ್ಟು ದಿವಸ ಅಂತ ಇಡೋದಪ್ಪ ಅಂತ ಹೇಳಿ ತಗೊಂಡ್ವಿ ನಾನು ನನ್ನ ಮಗಳು. ಕ್ರೇವಿಂಗ್ಸ್ ಆಗುತ್ತೆ ಅಲ್ವಾ ಸಂಜೆ ಟೈಮು, ಬಿಸಿಲಾದರೂ ಇರಲಿ, ಚಳಿ, ಮಳೆ, ಗಾಳಿ ಏನಾದರೂ ಇರಲಿ, ಸಂಜೆ ಟೈಮು ಏನಾದರೂ ಲೈಟಾಗಿ ಸ್ನ್ಯಾಕ್ಸ್ ತಿನ್ನಲೇಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದು ಹೆಲ್ತಿ ಅಂತ ಹೇಳ್ತಾ ಇಲ್ಲ ನಾನು, ಬಟ್ ಅಪರೂಪಕ್ಕೆ ಯಾವಾಗಾದರೂ ಅಪರೂಪಕ್ಕೆ ತಿಂದರೆ ಏನೂ ತಪ್ಪಿಲ್ಲ ಅಂತ ಭಾವಿಸ್ತೀನಿ ನಾನು. ಸೊ ನನಗೆ ಪರ್ಸ್ನಲಿ ಫ್ರೆಂಚ್ ಫ್ರೈಸ್ ಅಂದರೆ ಇಷ್ಟ. ಸೊ ಹಾಗಾಗಿ ಆ್ಯಂಡ್ ನನ್ನ ಮಗಳು ಏನು ಒಂದು ಎರಡು ಮೂರು ಪೀಸ್ ತಿಂತಾಳೆ, ಅವಳು ಏನು ಅಷ್ಟು ಲೈಕ್ ಮಾಡಲ್ಲ. ಇನ್ನು ನನ್ನ ಮಗ ಅಂತೂ ಕೇಳಲೇಬೇಡಿ, ಅವನಂತೂ ಕೈಯಲ್ಲೂ ಸಹ ಮುಟ್ಟಲ್ಲ ಅವನು, ಆ ಥರ ಅವನು. ಆಮೇಲೆ ಒಂದು ಆರಿಗ್ಯಾನೋ ಪಿಜ್ಜಾದು ತಂದಿದ್ನಲ್ಲ, ಅದನ್ನೇ ಸ್ಪ್ರಿಂಕಲ್ ಮಾಡಿಕೊಂಡೆ. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಆ್ಯಕ್ಚುಲಿ, ನೀವು ಕೂಡ ಟ್ರೈ ಮಾಡಿ. ಈ ಪಿರಿ ಪಿರಿ ಮಸಾಲ ಅಂತೆಲ್ಲ ಬರುತ್ತೆ, ಇವಾಗ ಏನು ಬರಲ್ಲ ಹೇಳಿ, ಎಲ್ಲ ಬರುತ್ತೆ, ಇವಾಗೆಲ್ಲ ರೆಡಿಮೇಡ್ ಬಂದ್ಬಿಡುತ್ತೆ. ಹಾಗೆ ಸಂಜೆ ಪ್ರತಿಭಾ ಮನೆಗೆ ಹೋದೆ ನಾನು. ಅವರು ಕೋಸಂಬರಿ ಮಜ್ಜಿಗೆ ಪಾನಕ ಎಲ್ಲ ಮಾಡಿದ್ರು ಸೋಮವಾರ, ಹಂಗೆ ಕೊಟ್ಟರು. ನಾನು ನನ್ನ ಮಕ್ಕಳೆಲ್ಲ ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ಹಾಗೆ ಮನೆಗೆ ಹೋದ್ವಿ. ಒಂದು ಸ್ವಲ್ಪ ಸಂಜೆ ಹೊತ್ತು ಏನಾದ್ರು ಬೇಜಾರಾದರೆ ಅವ್ರು ನಮ್ಮ ಮನೆಗೆ ಬರೋದು, ನಾವು ಅವ್ರ ಮನೆಗೆ ಹೋಗೋದು, ಆ ಥರ ಇದ್ದೇ ಇರುತ್ತಲ್ಲ ಮಾಮೂಲಿ. ಸೊ ಹಂಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೊರಟೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ರಾಗಿನ ಮನೆಗೆ ಬೇಕಾಗಿತ್ತು ಅಲ್ವಾ, ರಾಗಿ ಹಸಿಟ್ಟು. ಸೊ ಹಾಗಾಗಿ ಬೀಸಿಸ್ಕೊಂಬರೋಣ ಅಂತ ಹೇಳಿ ನನ್ನ ಮಗುಂದು ಸರಿ ರಾಗಿನೂ ಅಷ್ಟೇ, ಇನ್ನೊಂದ್ಸಲಿ ಕ್ಲೀನ್ ಮಾಡಿಸ್ಬಿಡೋಣ ಕಂಪ್ಲೀಟ್ ಅಂತ ಹೇಳಿ ಅದನ್ನೂ ಸಹ ಕ್ಲೀನ್ ಮಾಡಿಸ್ಕೊಂಡೆ. ಒಂದು ಕಲ್ಲು ಇಲ್ದಂಗೆ ಇರಬೇಕು ಅಂತ ಹೇಳಿ ತಿರ್ಗಾ ಮನೆಗೆ ಬಂದು ನಾನು ಅದನ್ನು ಕಂಪ್ಲೀಟ್ ಚೆಕ್ ಮಾಡಿ ಅದಾದಮೇಲೆ ನಾನು ನೆಕ್ಸ್ಟು ಕಾಳುಗಳು ಅದೆಲ್ಲ ಹಾಕಿ ಪ್ರೊಸೀಜರ್ ಮಾಡಿರೋ ಅಂಥದ್ದು. ಸೊ ಮನೆ ಕಡೆ ಹೋಗ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಕೆಲಸ ಅಂತಂದರೆ ನಿಜವಾಗ್ಲೂ. ಸೊ ಇವಾಗ ನಾನು ರಾಗಿ ಸರಿನ ಏನೇನೆಲ್ಲ ಹಾಕಿ ಮಾಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ಕೊತೀನಿ. ಕಂಪ್ಲೀಟ್ ನೋಡ್ಬೋದು ನೀವು. ಏನಿಲ್ಲ, ಎಲ್ಲರೂ ಮನೇಲೇ ಮಾಡ್ಕೊಳ್ಬೋದು ಈಸಿಯಾಗಿ. ಆಚೆ ಹೋಗಿ ತೊಗೊಂಬರಕ್ಕೆ ಆಗಲ್ಲ, ಎಲ್ಲ ಎಕ್ಸ್ಪೆನ್ಸಿವ್ ಆಗುತ್ತೆ. ಇಲ್ಲ ಮನೇಲೇ ರಾಗಿ ಇದೆ, ನಮ್ಮ ಮನೇಲೇ ಮಾಡ್ಕೋಬೋದು ಅಂತ ಏನಾದ್ರು ಅನ್ಸಿದ್ರೆ ಆರಾಮಾಗಿ ಮನೇಲಿ ಮಾಡ್ಕೊಳ್ಬೋದು. ನಾನು ಒಂದು ಎರಡು ಕೆ ಜಿ ರಾಗಿ ತೊಗೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಇದು ಒಂದು ಅಕ್ಕಿ ತೊಗೊಂಡೆ, ಒಂದು ಹಂಡ್ರೆಡ್ ಒನ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ಒಂದು ಅಂದಾಜು ಮೇಲೆ ತೊಗೊಂಡಿದ್ದೀನಿ ನಾನು ಅಕ್ಕಿನ. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಗೋಧಿ, ಒಂದು ಐವತ್ತು ಗ್ರಾಮ್ ಅಷ್ಟು ಗೋಧಿ ತೊಗೊಂಡಿದ್ದೆ. ಎಲ್ಲನೂ ಸ್ವಲ್ಪ ಸ್ಟವ್ನ ಉರಿ ಕಮ್ಮಿ ಇಟ್ಟು ಮಾಡ್ಕೊಬೇಕು, ಯಾಕಂದರೆ ತುಂಬ ಸೀದೋಗ್ಬಿಡುತ್ತೆ. ಲೈಟಾಗಿ ಒಂಚೂರು ಬಿಸಿ ಆದರೆ ಸಾಕು, ತುಂಬ ಅತೀ ಬಿಸಿ ಅಂತೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಸೊ ಕಂಪ್ಲೀಟ್ ಏನೇನೆಲ್ಲ ಹಾಕಿದ್ದೀನಿ ಅಂತ ಫುಲ್ ಶೇರ್ ಮಾಡಿದ್ದೀನಿ, ನೀವು ಕೂಡ ನೋಡ್ಬೋದು ಆ್ಯಂಡ್ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಯಾರ ಮನೇಲಾದರೂ ಮಕ್ಕಳಿದ್ರೆ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಬಟ್ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀರಾ ಅದೆಲ್ಲ ಸ್ವಲ್ಪ ಅಳತೆಗೆ ತೊಗೊಂಡು ಹಾಕಬೇಕು. ರಾಗಿ ಏನು ತೊಗೊಂಡಿರ್ತೀರಾ ಅದಕ್ಕೆ ರೇಷಿಯೋ ನೋಡಿ ಹಾಕಬೇಕು, ಆವಾಗಲೇ ಚೆನ್ನಾಗಾಗೋದು. ಫಸ್ಟೇ ಹೇಳಿರ್ತೀನಿ ನಾನು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಇನ್ನೂ ಒಂದು ಇಂಪಾರ್ಟೆಂಟ್ ಕೆಲಸ ಏನು ಅಂತಂದರೆ, ತುಂಬ ದಿವಸಗಳಿಂದ ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೀನಿ ನಾನು. ಅವಾಗಲೇ ಅಮ್ಮ ಇದ್ದಾಗಲೇ ನನಗೆ ಕೊಲ್ಯಾಬ್ರೇಷನ್ಸ್, ಪ್ರಮೋಷನ್ಸ್ ಅಂತೆಲ್ಲ ಬಂದಿತ್ತು. ಬಟ್ ಎಲ್ಲನೂ ಮಾಡೋದಕ್ಕೆ ಆಗ್ತಾ ಇಲ್ಲ ನಾನು. ಕೆಲವೊಂದು ಆರ್ಡರ್ಸ್, ಪ್ರಾಡಕ್ಟ್ಸ್ ಎಲ್ಲ ಬಂದಿದ್ದಾವೆ, ಅದಿನ್ನ ನಾನು ಅವ್ರಿಗೆ ಕೆಲಸ ಮಾಡಿಕೊಟ್ಟಿಲ್ಲ. ಒಂದು ಅದೊಂದು ಬೇಜಾರಿದೆ ನನಗೆ. ಕೇಳಿದ್ದೀನಿ ನಾನು, ಸ್ವಲ್ಪ ಟೈಮ್ ಕೇಳಿದ್ದೀನಿ, ಇವಾಗ ಪರಿಸ್ಥಿತಿ ಚೆನ್ನಾಗಿಲ್ಲ, ಸ್ವಲ್ಪ ಟೈಮ್ ಕೊಡಿ ನಾನು ಮಾಡಿಕೊಡ್ತೀನಿ ಅಂತ. ಬಟ್ ನೋಡಿ, ಕೆಲಸ ಅಂತ ಬಂದಾಗ ಆ ಕೆಲಸ ಆ ಟೈಮಲ್ಲಿ ಮಾಡಬೇಕು. ಬಟ್ ನಾನಿರೋ ಪರಿಸ್ಥಿತಿಗೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಬಟ್.
ಹೆಂಗೆ ಮ್ಯಾನೇಜ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಇದ್ರ ನಡುವೆ ಪ್ರಮೋಷನ್ಸ್, ಕೊಲ್ಯಾಬ್ರೇಷನ್ಸ್, ಆಮೇಲೆ ಮಕ್ಕಳು, ಮನೆ, ಊಟ, ತಿಂಡಿ ಹೀಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನಂತಂದರೆ ಇವಾಗಿನ ಒಂದು ಸಿಚುಯೇಷನಲ್ಲಿ ನನಗೆ ನಾನು ಎಂಗೇಜ್ ಆಗಿ ಇಟ್ಕೊಂಡಿದ್ದೀನಿ, ಒಂದು ಬ್ಯುಸಿ ಶೆಡ್ಯೂಲ್ ಅಂತ ಮಾಡ್ಕೊಂಡಿದ್ದೀನಿ ಅಂತ ಒಂದು ಖುಷಿ ವಿಚಾರ. ಮೈಂಡು ಡೈವರ್ಟ್ ಆಗುತ್ತೆ ಅನ್ನೋದು ಒಂದಾದರೆ, ಮೈಂಡಲ್ಲಿ ಮನಸ್ಸಲ್ಲಿ ಯಾವತ್ತಿದ್ರೂ ನನ್ನ ಗಂಡ ಆಗಲಿ ನಮ್ಮ ಅಮ್ಮ ಆಗಲಿ ಇದ್ದೇ ಇರ್ತಾರೆ. ಬಟ್ ಆ ಕೆಲಸನ ಆ ಟೈಮಲ್ಲಿ ಮಾಡಿಲ್ವಲ್ಲ ಅಂತ ಒಂದು ತುಂಬಾ ಕಾಡ್ತಿದೆ. ಇನ್ನೇನು ಮಾ ವಿಡಿಯೋ ಎಲ್ಲ ಎಡಿಟ್ ಮಾಡಬೇಕು, ನಾನು ವಿಡಿಯೋ ಹಾಕಬೇಕು, ಅಷ್ಟರಲ್ಲಿ ನನಗೆ ಈ ಥರ ಎಲ್ಲ ಆಗೋಯ್ತು. ಸೊ ಹಾಗಾಗಿ ಕೆಲಸ ಅಂತ ಒಪ್ಕೊಂಡ್ಮೇಲೆ ಅದು ಆನ್ ಟೈಮ್ ಕೊಟ್ಟಿಲ್ಲ ಅಂತಂದರೆ ನಮಗೂ ಕೂಡ ಅದು ಒಂಥರ ಗಿಲ್ಟ್ ಆಗ್ತಾ ಇರುತ್ತೆ. ಸೊ ನಾನು ಕೂಡ ಟೈಮ್ ತೊಗೊಂಡಿದ್ದೀನಿ, ಟೈಮ್ ತೊಗೊಂಡು ಕೆಲಸ ಮಾಡಿಕೊಡ್ತೀನಿ. ಆ್ಯಂಡ್ ಕಂಪ್ಲೀಟಾಗಿ ಈ ಥರ ಪ್ರಿಪೇರ್ ಮಾಡಿದ್ದೀನಿ. ಆ್ಯಂಡ್ ನಾನು ಡ್ರೈ ಫ್ರೂಟ್ಸ್ನ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅದರೊಳಗಡೆನೆ ಹಾಕಿದ್ರೆ ಒಂಥರ ಟೇಸ್ಟು. ನಾವು ರಾಗಿ ಸರಿ ಎಲ್ಲ ಪ್ರಿಪೇರ್ ಮಾಡಿ ಉಪ್ಪು, ತುಪ್ಪ, ಅದ್ರ ಮೇಲೆ ಡ್ರೈ ಫ್ರೂಟ್ಸ್ ಪುಡಿ ಹಾಕಿದ್ರೆ ಅದಿನ್ನೂ ಟೇಸ್ಟ್ ಬೇರೆ ಥರ ಇರುತ್ತೆ ಅಂತ ಹೇಳಿ ನಾನು ಮಾಡ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಆ್ಯಕ್ಚುಲಿ ಹೀಗೆ ಕೊಡ್ತಾ ಇದ್ದಿದ್ದು. ಡ್ರೈ ಫ್ರೂಟ್ಸ್ ಪೌಡರ್ನ ಮನೇಲೇ ಮಾಡಿ ಸಪ್ರೇಟಾಗಿ ರಾಗಿ ಸರಿ ಮಾಡಿದಾಗ ಹಾಕ್ತಿದ್ವಿ. ಸೊ ನನ್ನ ಮಗನಿಗೂ ಹಾಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿದೆ. ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನೂ ಸಹ ತಿಳಿಸಿ. ಆ್ಯಂಡ್ ಒಬ್ಬರು ನನಗೆ ವೆಯ್ಟ್ ಗೇನ್ ಚಾಲೆಂಜ್ ಮಾಡಿ, ನೀವು ಈ ತಿಂಗಳಲ್ಲಿ ನೀವು ಎರಡು ಕೆ ಜಿ ದಪ್ಪ ಆಗಲೇಬೇಕು ಅಂತ ಹೇಳಿದ್ದೀರಾ. ಖಂಡಿತ ನಾನು ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡೋಣ ಎಷ್ಟು ಕೆ ಜಿ ದಪ್ಪ ಆಗ್ತೀನಿ ಅಂತ ಹೇಳಿ. Thank you so much. ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಬಯಸ್ತೀನಿ. Thank you so much. And update ಸಹ ಮಾಡ್ತೀನಿ ನನ್ನ ವೆಯ್ಟ್ ಗೇನ್ ಸಹ. Thank you.